ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಅರ್ಜುಣಗಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 75ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಅತ್ಯಂತ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಅಧ್ಯಕ್ಷರಾದ ಚಂದ್ರಶೇಖರ್ ಕಾಂಬ್ಳೆ ಅವರು ವಹಿಸಿಕೊಂಡಿದ್ದರು. ಗ್ರಾಮ ಪಂಚಾಯತ್ ಸದಸ್ಯರುಗಳು ಜಂಟಿಯಾಗಿ ಫೋಟೋ ಪೂಜೆ ನಿರ್ವಹಿಸಿದ್ರು. ನಂತರ ಧ್ವಜಾರೋಹಣ ಶಾಲೆಯ ಮುಖ್ಯ ಗುರುಗಳಾದ ಸಿದ್ದರಾಮ ಮಲ್ಲಾಬಾದ್ ಅವರು ನೆರವೇರಿಸಿದ್ರು. ಪ್ರಾಸ್ತಾವಿಕ ನುಡಿಗಳನ್ನು ಕಾಳಿಂಗ ತಲ್ವಾರ್ ಅವರು ನೆರವೇರಿಸಿದ್ರು. ನಂತರ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಈಗ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಮಲ್ಲಿಕಾರ್ಜುನ್ ಬಸರಗಿಗಿಡ, ಗುರುಶಾಂತಪ್ಪ ಬಿರಾದಾರ್, ರಮೇಶ್ ನಡಿಗೇರಿ, ಶಾಲೆಯ ಸಹ ಶಿಕ್ಷಕ ವಜೀರ್ ಪಟೇಲ್, ಜೈ ಭೀಮ್ ವಾಡೇಕರ್, ಬಸವರಾಜ ಸಡ್ಡೆಪ್ಪ, ಲಕ್ಷ್ಮೀಪುತ್ರ ಪಾಟೀಲ್ ಹೀಗೆ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.
ಕಿತ್ತೂರು ರಾಣಿ ಚೆನ್ನಮ್ಮ.
ನೋಡ್ರಿ, ನಾ ಬಂದ್ರೆ ಸಾಕು, ಭೂಮಿ ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ ನಡುಗುತ್ತ. ಇದು ದಾರಿ ಅಲ್ಲ, ಇದು ಮೋರಿ. ಹಾ. ಇವ ಯಾರು? ನಾನು ಯಾರು ನೀನು? ಹಾ, ಕಂಬದ. ನಾನು ಅದೇ ಅನ್ಕೊಂಡೆ. ಈ ಊರಾಗ ನನ್ನ ಎದುರು ನಿಂದ್ರವ್ರು ಯಾರು?
ಎಲ್ಲರಿಗೂ ಮುಂಜಾನೆಯ ನಮಸ್ಕಾರಗಳು. ನನ್ನ ಹೆಸರು ಪ್ರೀತಮ್. ನಾನು ಒಂದನೇ ತರಗತಿ ಓದುತ್ತಿದ್ದೇನೆ. ಎಲ್ಲರಿಗೂ 76ರ ಗಣರಾಜ್ಯದ ಶುಭಾಶಯಗಳು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚಿಸಿದ್ದಾರೆ. ನಾವು ಅವರು ಹೇಳಿದಂತೆ ಬಾಳೋಣ. ಜೈ ಹಿಂದ್, ಜೈ ಭಾರತ್ ಮಾತೆ.